ನಮಸ್ಕಾರ ಎಲ್ರಿಗೂ, Green Build and Energy Development Private Limited ಆತ್ಮ ಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿಒ. ಇವತ್ತು ನಾವು ವಿಡಿಯೋ ನಿಮಗೊಂದು ಚಿಕನ್ ಫಾರ್ಮ್ಗಳಿಗೆ, ಅಂದರೆ ಕೋಳಿ ಫಾರ್ಮ್ಗಳಿಗೆ ಒಂದು ವಿಶೇಷ ರೀತಿಯ ಒಂದು ಸೋಲಾರ್ ಬೆಳಕಿನ ವ್ಯವಸ್ಥೆ ನಾವು ಫಿಟ್ ಮಾಡಿದ್ದೇವೆ ತುಂಬ ಹಿಂದೆಯೇ. ಅದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ನೋಡ್ಬೋದು ಸ್ನೇಹಿತರೆ, ಸೋಲಾರ್ ಪ್ಯಾನಲ್ ಕಾಣಿಸ್ಬೋದು ನಿಮಗೆ. 240 ವ್ಯಾಟಿನ ಒಂದು ಸೋಲಾರ್ ಪ್ಯಾನಲ್. ಅದು UTL ಕಂಪನಿಯ 12 ವೋಲ್ಟಲ್ಲಿ ಟಾಪ್ ಸೋಲಾರ್ ಪ್ಯಾನಲ್, ಅಂದರೆ ಟಾಪ್ ವೋಲ್ಟೇಜ್ ಬರುವ ಸೋಲಾರ್ ಪ್ಯಾನಲ್ ಅಂದರೆ 240 ವೋಲ್ಟ್. ಸಾಮಾನ್ಯ ಬೇರೆ ಎಲ್ಲ ಕಂಪನಿಯಲ್ಲಿ 170 ವ್ಯಾಟೇ ಬರುವಂಥದ್ದು. UTL ಕಂಪ್ನಿಯಲ್ಲಿ ನಿಮಗೆ 240 ವ್ಯಾಟಿನ ಸೋಲಾರ್ ಪ್ಯಾನಲನ್ನು ನಾವು ನಿಮಗೆ ಫಿಟ್ ಮಾಡಿರುವಂಥದ್ದು. ನೀಟಾಗಿ ಫಿಟ್ ಮಾಡಿದ್ದೇವೆ, ನೋಡ್ಬೋದು. 240 ವ್ಯಾಟ್ 12 ವೋಲ್ಟಲ್ಲಿ ಬರುತ್ತೆ. ಅಂದರೆ ಓಪನ್ ಸರ್ಕ್ಯೂಟ್ ವೋಲ್ಟೇಜ್ ಸಾಮಾನ್ಯ 22 ವೋಲ್ಟೇಜ್ ಬರುತ್ತೆ. 12 ವೋಲ್ಟಲ್ಲಿ ಇದು ಆರಾಮಾಗಿ ಚಾರ್ಜ್ ಆಗುತ್ತೆ. ಅಂದರೆ high grade solar panel, solar photovoltaic model, top ಏನು ವ್ಯಾಟೇಜ್ ಬರುವಂಥ 13 ಆ್ಯಮ್ಸ್ ಡ್ರಾ ಮಾಡುತ್ತೆ. ಸಾಮಾನ್ಯ 12 ವೋಲ್ಟಲ್ಲಿ 13 ಆ್ಯಮ್ಸ್ ಡ್ರಾ ಮಾಡುತ್ತೆ. ಓಪನ್ ಸರ್ಕ್ಯೂಟ್ ವೋಲ್ಟೇಜ್ ಸಾಮಾನ್ಯ 22 ವೋಲ್ಟ್ ಬರುತ್ತೆ. ಟಾಪ್ 240 ವ್ಯಾಟಿನ UTL company solar panel ನಾವು ಫಿಟ್ ಮಾಡಿರುವಂಥದ್ದು. ಇದು ನೋಡ್ಬೋದು ಸ್ನೇಹಿತರೆ, ನಮ್ಮ ವಿಶ್ವಾಸಿಗರ ಒಂದು ಕೋಳಿ ಫಾರ್ಮ್ ನೋಡ್ಬೋದು. ಈ ಕಡೆ ಒಂದು 3000 ಕೋಳಿಗಳನ್ನು ಒಂದು ಮೇಂಟೈನ್ ಮಾಡುವಂಥ ಕೋಳಿ ಫಾರ್ಮ್, ಆ ಕಡೆ ಒಂದು 3000 ಕೋಳಿ ಫಾರ್ಮ್ ಅಂತ ಫಾರ್ಮ್ ಮಾಡುವಂಥ ಒಂದು ಕೋಳಿ ಫಾರ್ಮ್ ನೋಡ್ಬೋದು. ಟೋಟಲ್ ಒಂದು 7,500ವರೆಗೆ ಕೋಳಿನ ಇಲ್ಲಿ ಮೇಂಟೈನ್ ಮಾಡ್ತಾರೆ ನೋಡ್ಬೋದು. ಒಳ್ಳೆಯ ಒಂದು ಪ್ರಗತಿಪರ ಕೋಳಿ ಫಾರ್ಮ್ ಅವರವರು ಫಾರ್ಮ್ ಹೌಸನ್ನು ಮಾಡ್ಕೊಂಡಿರುವಂಥವ್ರು ನೋಡ್ಬೋದು. ಇದು ಅವರ ಒಂದು ಅಡಿಕೆ ಕೃಷಿಯನ್ನು ಮಾಡ್ತಿರುವಂಥ ನೋಡ್ಬೋದು. ಹಾಗೆಯೇ ತೆಂಗಿನ ಕೃಷಿ ಸಹ ಮಾಡ್ತಾ ಇದ್ದಾರೆ. ಅವರು ಭತ್ತವನ್ನು ಸಹ ಬೆಳೀತಾರೆ. ಅವರು ಒಂದು ಪ್ರಗತಿಪರ ಕೃಷಿಕರು ಹೌದು, ಹಾಗೆಯೇ ಒಂದು ಚಿಕನ್ ಫಾರ್ಮ್ ಹೌಸ್ ಮಾಡಿದಂಥ ಒಬ್ಬ ಯಶಸ್ವಿ ಫಾರ್ಮಸ್ಟ್ ಸಹ ಹೌದು ಅವರು ನೋಡ್ಬೋದು. ಒಳ್ಳೆ ಅಂದರೆ ನಿರ್ವಹಣೆ ಮಾಡ್ಕೊಂಡಿದ್ದಾರೆ. ಈ ಥರ ಹೀಗೆ ಪಾಸ್ ಆಗಿದೆ ನೋಡ್ಬೋದು ನಿಮಗೆ. ನೋಡಿ, ಹೀಗೆ ನಾವು ಒಂದು ಫ್ಲೆಕ್ಸಿಬಲ್ ಪೈಪ್ ಮುಖಾಂತರ ಒಳಗಡೆ ನಾವು ಪಾಸ್ ಮಾಡಿದ್ದು. ಬ್ಯಾಟ್ರಿ ಸೆಟಪ್ ನೋಡ್ಬೋದು. ಒಳಗಡೆ ಎಕ್ಸ್ಪ್ಲೇನ್ ಕೊಡ್ತೇನೆ. Solar DC battery special 158 solar power DC battery UTL ಕಂಪನಿದ package ಇದು ನೋಡ್ಬೋದು. ನಿಮಗೆ ಒಳಗಡೆ ಲೈಟಿಂಗ್ ಸಿಸ್ಟಮ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಇದು ನೋಡ್ಬೋದು ಸ್ನೇಹಿತರೆ, ನಮ್ಮ ವಿಶ್ವಾಸಿಗರ ಒಂದು ಚಿಕನ್ ಫಾರ್ಮ್ ನೋಡ್ಬೋದು, ವಿಹಂಗಮ ನೋಟ. ಸಾಮಾನ್ಯ ಒಂದು ಇಲ್ಲಿ ಒಂದು ಟೋಟಲ್ ಒಂದು 3,500 ಮೇಲೆ ಕೋಳಿ ಮರಿಗಳಿದೆ ನೋಡ್ಬೋದು. ಚಿಕನ್ ಏನು ಮರಿಗಳಿದೆ ನೋಡ್ಬೋದು. ಸಣ್ಣ ಸಣ್ಣ ಮರಿಗಳು ಫೀಡಿಂಗ್ನ ಒಂದು ತಿಂತಾ ಇರ್ತವೆ ನೋಡ್ಬೋದು. ಫೀಡಿಂಗನ್ನು ನೋಡ್ಬೋದು. ಇದಕ್ಕೆ ಮತ್ತು ವಾಟರ್ ಸಪ್ಲೈ ಸಹ ಇರುತ್ತೆ ಇಲ್ಲಿ ನೋಡ್ಬೋದು. ಸೋಲಾರ್ ಬೆಳಕಿನ ವ್ಯವಸ್ಥೆ ನೋಡಿದ್ರೆ ನಮ್ಗೆ ಈ ಥರ ಒಂದು ಲೈಟಿಂಗ್ ಸಿಸ್ಟಮ್ ನಾವು ಮಾಡಿರುವಂಥದ್ದು ನೋಡ್ಬೋದು. ಇದು ಸಾಮಾನ್ಯ 35 ವ್ಯಾಟ್ ಬರುತ್ತೆ ಔಟ್ಪುಟ್ಟು. DC light ಇದು. ಇಲ್ಲಿ ಬೆಡ್ ಸ್ವಿಚ್ ಸಿಸ್ಟಮ್ ಇಟ್ಟಿದ್ದೇವೆ ನೋಡ್ಬೋದು. ಇಲ್ಲಿ ಬೆಡ್ ಸ್ವಿಚ್ಚನ್ನು ಆನ್ ಮಾಡಿದ ತಕ್ಷಣ ನೋಡಿ ಈ ಥರ ಆನ್ ಆಗುತ್ತೆ. ಫುಲ್ ಬ್ರೈಟ್ನೆಸ್ ಬರುತ್ತೆ, ಫುಲ್ ಬ್ರೈಟ್ನೆಸ್ ಬರುತ್ತೆ. ಇಲ್ಲಿ ಹೀಟಿಂಗ್ ಸಿಸ್ಟಮ್ ನೋಡ್ಬೋದು. ಅವರು ಈ ಥರ ಒಂದು ಡ್ರಮ್ ಸಿಸ್ಟಮ್ ಸಹ ಇಟ್ಟಿದ್ದಾರೆ, ಒಂದು ನಾರ್ಮಲ್ ಹೀಟಿಗೆ ವುಡನ್ ಟೈಪಲ್ಲಿ ಡ್ರಮ್ಮನ್ನು. ಹಾಗೆಯೇ ಬೂಡ ಸಹ ಇದೆ ನೋಡ್ಬೋದು. ಇಲ್ಲಿ ಬೆಳಕುಗಳೆಲ್ಲವೂ DC ಬೆಳಕು, ಅಂದರೆ ಲೈಟ್ಗಳೆಲ್ಲವೂ ಸೋಲಾರ್ ಬೆಳಕು. ಯಾಕಂತ ಹೇಳಿದ್ರೆ ಕೋಳಿ ಫಾರ್ಮ್ಗಳಿಗೆ ಕರೆಂಟಿನ ಬೆಳಕು ಅಂದರೆ ಕರೆಂಟಿನ ಬೆಳಕು ತುಂಬ ಅಷ್ಟು ಅನುಕೂಲ ಅಲ್ಲ. ಯಾಕಂದರೆ ವಿದ್ಯುತ್ ವ್ಯತ್ಯಯವಾದವಾಗ, ಅಂದರೆ ಕರೆಂಟ್ ಕಟ್ ಆಫ್ ಆಗದವರಿಗೆ ಇನ್ವರ್ಟರ್ ಕೊಟ್ಟರು ಸಹ ಬ್ಯಾಕಪ್ ಅಷ್ಟು ಬರಲ್ಲ, ತುಂಬ ಲೈಟ್ಗಳಿರುತ್ತೆ. ಹಾಗಾಗಿ ಅವರಿಗೆ ಸೋಲಾರ್ ಬೆಳಕಿನ ವ್ಯವಸ್ಥೆ, ಸೋಲಾರ್ DC ಬೆಳಕಿನ ತುಂಬ ಉತ್ತಮ. ಯಾಕಂದರೆ ಆಟೋಮೆಟಿಕ್ ಅಂದರೆ ಇದು ಫುಲ್ ನೈಟ್ ಬ್ಯಾಕಪ್ ಬರುವಂಥ ಸಿಸ್ಟಮ್ ಇದು. ಈ ಒಂದು ಕಾನ್ಸೆಪ್ಟ್ ಅನ್ನೋದು ಅವರಿಗೆ ಟೋಟಲಿ ಸಾಮಾನ್ಯ ಟೋಟಲ್ ಇಲ್ಲಿ ಒಂದು ಕ್ವಾಂಟಿಟಿ ಸಾಮಾನ್ಯ ಒಂದು 12 ಬೆಳಕಿದೆ. ಅಂದರೆ ಈ ಥರ ಬೆಳಕು 4 ಇದೆ. ಹಾಗೆಯೇ ಆ ಶೆಡ್ಡಲ್ಲಿ 2 ಇದೆ, ಈ ಶೆಡ್ಡಲ್ಲಿ 2, 4 ಇದೆ. ಹಾಗೆಯೇ ಮಧ್ಯೆ LED ಬಲ್ಬ್ಗಳಿದೆ. ಟೋಟಲ್ 12 ಬಲ್ಬ್ಗಳು ಓವರ್ ನೈಟ್ ಬ್ಯಾಕಪ್ ಬರುತ್ತೆ. ಅಂದರೆ ಸಂಪೂರ್ಣ ರಾತ್ರಿ ಬ್ಯಾಕಪ್ ಬರುವಂಥ ಸಿಸ್ಟಮ್, ಒಂದು ಫುಲ್ ನೈಟ್ ಬ್ಯಾಕಪ್ ಬರುತ್ತೆ ಈ ಥರ ಸಿಸ್ಟಮ್ ಅನ್ನೋದು. ಅದು ಸೋಲಾರ್ ಸಿಸ್ಟಮೇ ಅವ್ರಿಗೆ ತುಂಬ ಅನುಕೂಲ ಇರುತ್ತೆ. ಯಾಕಂದರೆ ಕರೆಂಟಿನ ಒಂದು ಬಾಧೆ, ಇಲ್ಲಿ ಹಳ್ಳಿ ಪ್ರದೇಶದಲ್ಲಿ ಕರೆಂಟ್ ಕಟ್ ಆಫ್ ಆಗ್ತಾ ಇರುತ್ತೆ, ವಿದ್ಯುತ್ ವ್ಯತ್ಯಯ ಇರುತ್ತೆ. ಆ ಟೈಮಲ್ಲಿ ಸೋಲಾರ್ ಅವರಿಗೆ ತುಂಬ ಮುಖ್ಯ ಆಗುತ್ತೆ. ಒಂದೇ ಪ್ಯಾನಲ್ಲಿ 240 ವ್ಯಾಟ್ ಪ್ಯಾನಲಲ್ಲಿ ಮಾಡಿರುವಂಥದ್ದು. ಇದು ಬ್ಯಾಟ್ರಿ ನೋಡ್ಬೋದು, 150 Ah ಬ್ಯಾಟ್ರಿ ಕಾಣಿಸ್ಬೋದು ನಿಮಗೆ. ಸೋಲಾರ್ DC battery ಇಲ್ಲಿ ನೋಡ್ಬೋದು. UTL company solar DC battery, solar DC battery, solar power, high maintenance and low performance ನೋಡ್ಬೋದು. Low maintenance and high performance ಅಂದರೆ ಮೇಂಟೆನೆನ್ಸ್ ಕಡಿಮೆ ಇದು, ಹಾಗೆಯೇ ಪರ್ಫಾರ್ಮೆನ್ಸ್ ತುಂಬ ಬರುತ್ತೆ. ಫಾರ್ ಸೋಲಾರ್ ಯೂಸ್ ಓನ್ಲಿ ಅಂತ ಇದೆ ನೋಡ್ಬೋದು. Use for solar, recommended for DC load only ನಿಮ್ಗೆ ಕಾಣಿಸ್ಬೋದು, ನೋಡ್ಬೋದು. DC load only. ಇದು ಸೋಲಾರಿಗೆ ಸ್ಪೆಷಲ್ ಬ್ಯಾಟ್ರಿ, 150 H strong battery ಇದು. ಅಂದರೆ ಇಲ್ಲಿಯ ಒಂದು ಡಿಸೈನಿಗೆ ಹಾಗೆ ಇಲ್ಲಿನ ಒಂದು ಕಾಂಪ್ಯಾಕ್ಟ್ ಡಿಸೈನ್ ಬ್ಯಾಟ್ರಿ ಇದು. ಅಂದರೆ ಇದು ಕಾಂಪ್ಯಾಕ್ಟ್ ಡಿಸೈನ್ ಅಂದರೆ DC battery. ಇದು ಸೋಲಾರ್ ಪವರ್ ಸ್ಪೆಷಲ್ ಆದ ಒಂದು ಸೋಲಾರ್ ಬ್ಯಾಟ್ರಿ, DC battery. 150 Ah battery. ಸಾಮಾನ್ಯ ಮನೆ ಇನ್ವರ್ಟರ್ ಸಹ ಇದನ್ನೇ ಕೊಡ್ಬೋದು. 150 Ah ಇದು ಬಲ್ಬ್ ಸಿಸ್ಟಮ್ಗೆ, ಇನ್ವರ್ಟರ್ ಸಿಸ್ಟಮ್ನಲ್ಲಿ ಯೂಸ್ ಮಾಡುವಂಥ DC solar ಇನ್ವರ್ಟರ್ಗಳಿಗೆ ಯೂಸ್ ಮಾಡುವಂಥ ಒಂದು ಸ್ಪೆಷಲ್ ಸೋಲಾರ್ ಬ್ಯಾಟ್ರಿ ನೋಡ್ಬೋದು. DC battery ಕಾಣಿಸ್ಬೋದು ನಿಮಗೆ. ಚಾರ್ಜಿಂಗ್ ಕೌಂಟರ್ ನೋಡ್ಬೋದು, ಡಿಜಿಟಲ್ ಚಾರ್ಜಿಂಗ್ ಕೌಂಟರ್ನ ಫಿಟ್ ಮಾಡಿ ನೋಡಿ. ಡಿಜಿಟಲ್ ಅಂದರೆ ನೋಡಿ ಇಲ್ಲಿ ಡಿಸ್ಪ್ಲೇ ಮಾಡಲ್ ಇರುತ್ತೆ ಡಿಜಿಟಲ್, ಇಲ್ಲಿ ಎಲ್ಲೋ ಮೆನ್ಷನ್ ಆಗುತ್ತೆ ನೋಡಿ. ಸೋಲಾರ್ ಚಾರ್ಜಿಂಗ್ ಆಗ್ತದೆ ನೋಡ್ಬೋದು, ಬ್ಲಿಂಕಿಂಗ್ ಕಾಣಿಸ್ಬೋದು ನಿಮಗೆ. ಸೋಲಾರ್ ಚಾರ್ಜಿಂಗ್ ಆಗ್ತದೆ ನೋಡ್ಬೋದು ಬ್ಲಿಂಕಿಂಗಲ್ಲಿ. ಹಾಗೆಯೇ ಬ್ಯಾಟ್ರಿ ನೋಡ್ಬೋದು, 12.7 ವೋಲ್ಟ್ ಇದೆ ನೋಡ್ಬೋದು. ಹಾಗೆ ಲೋಡ್ ಆನ್ ಆಗಿದೆ ನೋಡ್ಬೋದು. USB mobile charge ಸಹ ಮಾಡ್ಬೋದು. ಚಾರ್ಜಿಂಗ್ ಕೌಂಟರ್ ಫಿಟ್ಟಿಂಗ್ ಬಗ್ಗೆ ಸ್ನೇಹಿತರೆ ನಿಮಗೆ ಇಲ್ಲಿ ಡಿಜಿಟಲ್ ಚಾರ್ಜಿಂಗ್ ಕೌಂಟರ್ ಫಿಟ್ಟಿಂಗ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದೆ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಲೋಡನ್ನು ಫಸ್ಟ್ ಕನೆಕ್ಟ್ ಮಾಡಬೇಕು ನೋಡಿ. ಲೋಡ್ ನೋಡಿ ಪ್ಲಸ್ ಅನ್ನೋದು ನೋಡಿ ಎಲ್ಲೋ ಮಾಡಿದ್ದೇವೆ ಪ್ಲಸ್, ಇದನ್ನು ನಾವು ಪ್ಲಸ್ಸಿನ ಕನೆಕ್ಟ್ ಮಾಡಿ ನೋಡಿ ಇಲ್ಲಿ ಕಂಬೈಂಡಾಗಿ ತಗೊಂಡಿದ್ದೇವೆ. ಎರಡೂ ಶೆಡ್ಡಿನ ಲೈನ್ಗಳನ್ನು ಕಂಬೈಂಡಾಗಿ ತಗೊಂಡಿದ್ದೇವೆ. ಇಲ್ಲಿ ಪ್ಲಸ್ಸನ್ನು ನೋಡ್ಬೋದು, ಎಲ್ಲೋ ಅನ್ನೋದು ಪ್ಲಸ್ ಮಾಡಿದ್ದೇವೆ, ರೆಡ್ ಇದೆ ನೋಡ್ಬೋದು. ಇದು ಪ್ಲಸ್, ಇದು ಎರಡು ಶೆಡ್ ಹೀಗೆ ಮೂವ್ ಆಗುತ್ತೆ. ಹಾಗೆಯೇ ಬ್ಲ್ಯಾಕ್ ಅನ್ನೋದು ಬ್ಲೂ ಮಾಡಿದ್ದೇವೆ ನೋಡ್ಬೋದು, ಮೈನಸನ್ನು ಬ್ಲೂ ಮಾಡಿದ್ದೇವೆ ನೋಡಿ, ಮೈನಸ್ ಸಿಂಬಲನ್ನು ಬ್ಲೂ ಮಾಡಿದ್ದೇವೆ. ಇದು ಎರಡೂ ಶೆಡ್ಡಿನ ಮೈನಸ್ಸಿಗೆ ಕನೆಕ್ಟ್ ಆಗುತ್ತೆ ನೋಡ್ಬೋದು. ಆ ಕಡೆ ಸಹ ಒಂದು ವೈರ್ ಪಾಸಿಂಗ್ ಆಗುತ್ತೆ ಶೆಡ್ಡಲ್ಲಿ. ಹಾಗೆಯೇ ಬ್ಯಾಟ್ರಿಯಲ್ಲಿ 2.5 ಗೇಜಿನ ಎಲೆಕ್ಟ್ರಿಕಲ್ ವೈರ್ DC ವೈರ್ನ ತಗೊಂಡಿದ್ದೇವೆ. ಕೆಂಪು ಅದು ಪ್ಲಸ್ ಮಾಡಿದೆ, ಅದು ಪ್ಲಸ್ ಟರ್ಮಲ್ಲಿ ಕನೆಕ್ಟ್ ಆಗುತ್ತೆ. ಹಾಗೆಯೇ ಬ್ಲ್ಯಾಕ್ ಅದು ಮೈನಸ್ ಮಾಡಿದೆ, ಎರಡನೇ ಬ್ಲ್ಯಾಕನ್ನು ಬ್ಲ್ಯಾಕ್ ಟರ್ಮಲ್ಲಿ ಕನೆಕ್ಟ್ ಆಗುತ್ತೆ. ಮೂರನೇದಾಗಿ ನೋಡ್ಬೋದು ಸೋಲಾರ್ ಪ್ಯಾನಲ್ 2.5 ಗೇಜ್ ಏನನ್ನು ತಗೊಂಡಿರೋಂಥದ್ದು. ಪ್ಲಸ್ ನೋಡಿ ಕೆಂಪು ಮಾರ್ಕಿಂಗ್ ಮಾಡಿದ್ದೇವೆ ಗಮ್ ಟೈಪಲ್ಲಿ, ಇದು ರೆಡ್ ಅದು ಪ್ಲಸ್ ಆಗಿದೆ, ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಬ್ಲ್ಯಾಕ್ ಅದು ನೋಡ್ಬೋದು, ಇಲ್ಲಿ ಮಾರ್ಕಿಂಗ್ ಬ್ಲ್ಯಾಕ್ ಇದ್ದು ಮೈನಸ್ಸಿಗೆ ಕನೆಕ್ಟ್ ಆಗಿದೆ. ಯಾವುದು ಸೋಲಾರ್ ಚಾರ್ಜಿಂಗ್ ಕಂಟ್ರೋಲ್ ಮಾಡಿ ಫಸ್ಟ್ ಲೋಡ್ ಕನೆಕ್ಟ್ ಮಾಡಬೇಕು, ಎರಡನೇ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು, ಹಾಗೆ ಮೂರನೇದಾಗಿ ಸೋಲಾರ್ ಪ್ಯಾನಲ್ ಕನೆಕ್ಟ್ ಮಾಡಬೇಕು. ಇದು ಕನೆಕ್ಟ್ ಮಾಡಿ ಕನೆಕ್ಷನ್ ಮಾಡುವಂಥ ರೀತಿಯಾಗಿದೆ.
ನೋಡಿ, ಇದು ಡಿಜಿಟಲ್ ಚಾರ್ಜ್ ಕಂಟ್ರೋಲ್. ಈ ಥರ ಒಂದು ಫಿಟಲ್ಲಿ ಫಿಟ್ಟಿಂಗ್ ಮಾಡ್ಬೋದು. ಇಲ್ಲಿ ಮೊಬೈಲ್ ಚಾರ್ಜ್ ಸಹ ಮಾಡ್ಬೋದು. USB charge 5.2 volt 3 amps ಬರುತ್ತೆ, ಫಾಸ್ಟ್ ಚಾರ್ಜಿಂಗ್ ಬರುತ್ತೆ. ಸಾಮಾನ್ಯ ಸ್ಮಾರ್ಟ್ಫೋನ್ಗಳನ್ನು ಸಹ, ಆಧುನಿಕ ಸ್ಮಾರ್ಟ್ಫೋನ್ ಸಹ ಇಲ್ಲಿ ಚಾರ್ಜ್ ಮಾಡ್ಬೋದು. ಲೋಡ್ ಆನ್ ಆಫ್ ಸಹ ಮಾಡ್ಬೋದು ಇಲ್ಲಿ. ಮತ್ತು ವೋಲ್ಟೇಜನ್ನು ಇನ್ಕ್ರೀಸ್ ಡಿಕ್ರೀಸ್ ಮಾಡ್ಬೋದು. ಇಲ್ಲಿ ಅಡ್ಜಸ್ಟ್ಮೆಂಟ್ ಸೆಟ್ಟಿಂಗ್ ಇಟ್ಟಿದ್ದೇವೆ ನಾವು, ಅದರಲ್ಲಿ ಮಾಡ್ತಾ ಹೋಗ್ಬೋದು. ಆರಾಮಾಗಿ ಇದನ್ನು ಫಿಟ್ಟಿಂಗ್ ಮಾಡ್ಬೋದು. ಇದು ರಿಚಾರ್ಜ್ ಕಾರ್ಡ್ ಫಿಟ್ಟಿಂಗ್ ಬಗ್ಗೆ ಇರುವಂಥ ವೀಡಿಯೋ ಆಗಿದೆ. ಸ್ನೇಹಿತರೆ, DC ವೈರನ್ನು ನೋಡ್ಬೋದು. ಇದು ಸೋಲಾರ್ DC wire ಇಲ್ಲಿ ಕನೆಕ್ಷನ್ ಆಗಿರುವಂಥ ನೋಡ್ಬೋದು. ಇದು ಈ ಶೆಡ್ಡಿಗೆ ಬಂದಿರುತ್ತೆ. ಈ ಫಸ್ಟ್ ಶೆಡ್ಡಿಗೆ ನೋಡ್ಬೋದು, ಇಲ್ಲಿ ಈ ಲೈನ್ 1.5 mm gauge DC wire ಮುಖಾಂತರ ಹೀಗೆ ಬರುತ್ತೆ. ಇದು ಫ್ಲಡ್ ಲೈಟ್ ನೋಡ್ಬೋದು, DC flood light. ಇದು AC ಅಲ್ಲ, ಕರೆಂಟ್ ಅಲ್ಲ, DC ಇದು. ನಮ್ಮ ಸರ್ವಿಸ್ ಲೋಗೋ ನೋಡ್ಬೋದು ನಿಮಗೆ. ಇಲ್ಲ DC ನಾವು ಬೆಡ್ ಸ್ವಿಚ್ ಸಿಸ್ಟಮನ್ನು ಮಾಡಿದ್ದೇವೆ. ಬೆಡ್ ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಲೈಟ್ ಆನ್ ಆಗುತ್ತೆ. DC ಇದು, ಸೋಲಾರ್ ಲೈಟ್ ಇದು. ಫುಲ್ ನೈಟ್ ಬ್ಯಾಕಪ್ ಬರುತ್ತೆ ಇದು. ಹಾಗೆಯೇ ನೋಡ್ಬೋದು, ಮತ್ತು ಮೇಲ್ಗಡೆ ಹೀಗೆ ಮೂವ್ ಆಗಿದೆ. ಡೈರೆಕ್ಟ್ ಕನೆಕ್ಷನ್ ಹೀಗೆ ಡೈರೆಕ್ಟಾಗಿ ಹೋಗುತ್ತೆ ಲೈನಲ್ಲಿ. ನಿಮಗೆ ಪ್ರತಿಯೊಂದು ಲೈಟ್ ಪಾಯಿಂಟ್ ನಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ನೋಡಿ, ಇಲ್ಲಿ ಒಂದು DC ಬಲ್ಕನ್ನು ಹಾಕಿದೆ ನೋಡಿ, LED bulb ಇದು. ಬೆಡ್ ಸ್ವಿಚ್ ಸಿಸ್ಟಮ್ ಇದೆ ನೋಡ್ಬೋದು. ಆನ್ ಮಾಡಿದ ತಕ್ಷಣ ನೋಡಿ ಆನ್ ಆಗುತ್ತೆ ನೋಡ್ಬೋದು. ಇದು ಸಹ ಕನೆಕ್ಷನ್ ಕೇಬಲ್. ನಾವು ಏನು ಮಾಡ್ತೀವಿ, ಸ್ಟ್ರೈಟಾಗಿ ಇಲ್ಲಿ ಶೆಡ್ಗಳಿಗೆ ಏನಂತ ಹೇಳಿದ್ರೆ ಒಂದೇ ಕಡೆ ಸ್ವಿಚ್ ಬಾಕ್ಸನ್ನು ಫಿಟ್ ಮಾಡುವಂಥದ್ದು ಏನು ವೈರಿಂಗ್ ಪವರ್ ಲಾಸ್ ಆಗುತ್ತೆ, ಬ್ಯಾಟ್ರಿ ಪವರ್ ಲಾಸ್ ಆಗುತ್ತೆ, ಮತ್ತು ಅದು ವೈರಿಂಗ್ ಅದೇನಾಗುತ್ತೆ ತುಂಬಾ ಹಜಾರ್ಡ್ ಆಗುತ್ತೆ, ಅಂದರೆ ಆಡಾಗಿ ಕಾಣುತ್ತೆ. ಆ ಥರ ಈ ಥರ ಬೆಡ್ ಸ್ವಿಚ್ ಸಿಸ್ಟಮೇ ಒಳ್ಳೆಯದು ಶೆಡ್ಗಳಿಗೆ. ಯಾಕಂತ ಹೇಳಿದ್ರೆ ಅಲ್ಲೇ ನಾವು ಸ್ಕಿನ್ ಔಟ್ ಮಾಡಿ ನೋಡ್ಬೋದು. ಈ ಥರ ಒಂದು ಕನೆಕ್ಷನ್ನ ಕೊಡೋದು ಬೆಟರ್ ಆಗಿರುತ್ತೆ. ನೋಡಿ, ಇಲ್ಲಿಗೆ ಬಂದಿರುತ್ತೆ ಅದು ನೋಡ್ಬೋದು, ಹೀಗೆ ಬರುತ್ತೆ. ಇಲ್ಲಿ ಬೆಡ್ ಸ್ವಿಚ್ ಇರುತ್ತೆ, ನೀವು ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಲೈಟ್ ಅನ್ನೋದು ಹತ್ತಿಕೊಳ್ತದೆ. ಈ ಒಂದು ಸಿಸ್ಟಮ್ ಬೆಟರ್ ಆಗಿರುತ್ತೆ ನೋಡ್ಬೋದು. ನೋಡಿ, ನಾನು ನಿಮ್ಗೆ ತೋರಿಸ್ತೇನೆ ನೋಡಿ, ಇದು ಸಿಸ್ಟಮ್ ಬೆಟರ್. ಈಗ ಶೆಡ್ಗಳಿಗೆ ಫಿಟ್ ಮಾಡುವಾಗ ಈ ಥರ ಬೆಡ್ ಸ್ವಿಚ್ ಸಿಸ್ಟಮ್ ಬೆಟರ್ ಆಗುತ್ತೆ. ಯಾಕಂದರೆ ಅವರು ಶೆಡ್ಡಿಗೆ ಪ್ರತಿದಿನ ಬಂದು ವಿಸಿಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾವ ಯಾವ ಲೈಟ್ ಬೇಕೋ ಅದನ್ನು ಆನ್ ಮಾಡ್ಕೊಡ್ತಾರೆ, ಅಗತ್ಯ ಇರೋ ಲೈಟ್ಗಳನ್ನು ಆನ್ ಮಾಡಿಕೊಡ್ತಾರೆ. ಮತ್ತು ಒಂದೇ ಕಡೆ ಸ್ವಿಚ್ ಬಾಕ್ಸ್ ಮಾಡಿದ್ರೆ ಏನಾಗುತ್ತೆ, ತುಂಬ ವೈರಿಂಗು ತುಂಬಾ ಖರ್ಚಾಗುತ್ತೆ, ಮತ್ತು ಬ್ಯಾಟ್ರಿಯಲ್ಲಿ ಪವರ್ ಲಾಸ್ ಆಗುತ್ತೆ ವೈರ್ ಇನ್ಕ್ರೀಸ್ ಆದವಾಗ. ಹಾಗೆ ಈ ಥರ ಒಂದು ಸಿಸ್ಟಮ್ ಇದ್ದರೆ ಬ್ಯಾಕಪ್ಪು ತುಂಬ ಬರುತ್ತೆ. ನೋಡಿ, ಚಿಕ್ಕ ಕೋಳಿ ಮರಿಗಳ ಒಂದು ಸೌಂಡ್ ನೋಡ್ಬೋದು, ಇಂಟ್ರೆಸ್ಟಿಂಗ್, ವೆರಿ ಇಂಟ್ರೆಸ್ಟಿಂಗ್ ಸೌಂಡ್ ನೋಡ್ಬೋದು. ಫೀಡಿಂಗ್ಗಳನ್ನು ನೋಡ್ಬೋದು, ತಿನ್ನುವಂಥದ್ದು ನೋಡಿ, ಫೀಡ್ಗಳನ್ನು ತಿಂತವೆ ನೋಡ್ಬೋದು. ಫೀಡಿನ ರಾಶಿ ಇಲ್ಲಿರುತ್ತೆ ನೋಡ್ಬೋದು. ಮತ್ತು ಡೈಲಿ ಎಷ್ಟು ಫೀಡನ್ನು ಕೊಡಬೇಕಂತ ಒಂದು ಬೋರ್ಡ್ ಇರುತ್ತೆ, ಆ ಚಾರ್ಟಲ್ಲಿ ಬರೆದಿರ್ತಾರೆ ಸಾಮಾನ್ಯ. ನೋಡಿ, ಇಲ್ಲಿ ಒಂದು ಲೈಟ್ ಇದೆ ನೋಡ್ಬೋದು, DC light. ಇದು ಸಹ ಸೇಮ್ ಬೆಡ್ಸು ಸಿಸ್ಟಮ್ ಇದೆ. ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಲೈಟ್ ಅನ್ನೋದು ಆನ್ ಆಗುತ್ತೆ ನೋಡ್ಬೋದು. ಇದು ಬೆಡ್ಸು ಸಿಸ್ಟಮ್ ನೋಡ್ಬೋದು. ಹೀಗೇ ಮತ್ತೆ ಆಚೆ ಈಗ ಇಲ್ಲಂತ ಏನಾಗುತ್ತೆ ಅಂದರೆ, ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದು 10 ದಿನದ ಒಂದು ಕೋಳಿ ಫಾರ್ಮ್ ಶೆಡ್ ಇದು ನೋಡ್ಬೋದು. ಮುಂದೆ ತುಂಬ ಇದಿಷ್ಟು ಫಾರ್ಮನ್ನು ಫಿಲಪ್ ಆಗುತ್ತೆ. ನಾವು ಕೋಳಿಗಳು ಬೆಳೆದ ಹಾಗೆ ಇದು ಫುಲ್ ಕವರಿಂಗ್ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನೋಡ್ಬೋದು, ಇದು ಫೀಡ್ಗಳು, ಅದು ಆಹಾರ, ಒಂದು ಕೋಳಿಗಳಿಗೆ ಒಂದು ಫೀಡ್ ಮಾಡುವಂಥ, ಒದಗಿಸುವಂಥ ಆಹಾರಗಳು ಫೀಡ್ ಇರುತ್ತೆ, ಕಂಪನಿಯಿಂದ ಪ್ರೊವೈಡ್ ಆಗಿರುತ್ತೆ. ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ LED bulb, ಇಲ್ಲಿ ಒಂದು ಕನೆಕ್ಷನ್ ನೋಡ್ಬೋದು ನಿಮಗೆ. ಇದನ್ನು ಆನ್ ಮಾಡಿದ ತಕ್ಷಣ ಆನ್ ಆಗುತ್ತೆ DC light.
ಇಲ್ಲಿ 1.5 M ಶೆಡ್ಗಳಿಗಿದ್ದರೆ ಒಂದು 1.5 M ಅಲ್ಲಿ ಮೇನ್ ವೈರಿಂಗ್ ಮಾಡಿ ಒಂದು ಸ್ಕ್ವೇರಲ್ಲಿ ನೀವು ಲೈಟಿಂಗ್ ವೈರಿಂಗ್ ಮಾಡಿದರೆ ಬ್ಯಾಕಪ್ ಒಳ್ಳೆ ಬರುತ್ತೆ, ಬ್ಯಾಟ್ರಿ ಬ್ಯಾಕಪ್ಪು. ನೋಡಿ, ಹಾಗೆ ನೋಡಿ ಇಲ್ಲಿ ಒಂದು ಲೈಟ್ ಇದೆ, DC light. ಎಲ್ಲವೂ DC light, separate light system. ಇಲ್ಲಿ AC light ಯಾವುದೂ ಇಲ್ಲ, ಎಲ್ಲವೂ DC light ಇರುತ್ತೆ. ಶೆಡ್ಡಿಗಳಿಗೆ ನಾವು DC ಲೈಟೇ ಸಿಸ್ಟಮ್ ಮಾಡಿ ತುಂಬ ಹಿಂದೆ ಫಿಟ್ ಮಾಡಿ, ಸಾಮಾನ್ಯ ತುಂಬ ಹಿಂದೆಯೇ ಇದನ್ನು ಫಿಟ್ ಮಾಡಿರುವಂಥದ್ದು DC light system. ಇಲ್ಲಿ ಒಂದು ಲೈಟ್ ಸಿಸ್ಟಮ್ ನೋಡ್ಬೋದು ನಿಮಗೆ, DC light ಬೆಡ್ಸು ಸಿಸ್ಟಮ್ ಇರುತ್ತೆ. ಆನ್ ಮಾಡಿದ ತಕ್ಷಣ ನಿಮಗೆ ಲೈಟ್ ಆನ್ ಆಗುತ್ತೆ, DC light. ಕೃಷಿ ಏನು ಸಾಮಾನ್ಯ ಕೋಳಿ ಶೆಡ್ಗಳಿಗೆ, ಫಾರ್ಮ್ ಹೌಸ್ಗಳಿಗೆ ಸೋಲಾರ್ ಬೆಳಕಿನ ವ್ಯವಸ್ಥೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಕರೆಂಟ್ ಕಟ್ ಆಫಿನ ಒಂದು ಭೀತಿ ಇರುವುದಿಲ್ಲ. ಮಳೆಗಾಲದಲ್ಲಿ ಸಹ ವರ್ಕ್ ಆಗುತ್ತೆ. ಫಾಸ್ಟ್ ಚಾರ್ಜಿಂಗ್ ಬೇಕಾದರೆ ಇನ್ನೊಂದು ಪ್ಯಾನಲ್ ಆ್ಯಡ್ ಮಾಡ್ಬೋದು. ಇಲ್ಲಿ 150 ಹೆಚ್ಚಿಗೆ ನಾವು 242 ಒಂದು ಪ್ಯಾನಲ್ ಫಿಟ್ ಮಾಡೋದು UTL ಕಂಪ್ನಿಯ ಪ್ಯಾಕೇಜು. ಇನ್ನಷ್ಟು ಫಾಸ್ಟ್ ಚಾರ್ಜಿಂಗ್ ಬೇಕಂತ ಹೇಳಿದ್ರೆ ಇನ್ನೊಂದು ಪ್ಯಾನಲ್ ಸಹ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ, ಇದು ಇಲ್ಲಿ ಈ ಲೈಟ್ ನೋಡ್ಬೋದು, ಫ್ಲಡ್ ಲೈಟ್. ಈ ಫ್ಲಡ್ ಲೈಟನ್ನು ಸಾಮಾನ್ಯ ಕವರೇಜ್ ಸಾಮಾನ್ಯ ಆ ಕಡೆವರೆಗೆ ಕವರ್ ಆಗುತ್ತೆ. ಇನ್ನು ಅಲ್ಲಿವರೆಗೆ ಒಂದು ಫೀಡ್ ಇದೆ ನೋಡಿ, ಅಲ್ಲಿವರೆಗೆ ಕವರಿಂಗ್ ಆಗುತ್ತೆ. ಮಧ್ಯೆ ಏನಾದರೂ ಇನ್ ಕೇಸ್ ಅಂದರೆ ಪಾರ್ಟಿಷನ್ ಟೈಪಲ್ಲಿ ಅವರು ಚಿಕನ್ ಹೌಸ್ ಮಾಡಿದ್ರು ಮಧ್ಯೆ ಇರುತ್ತೆ LED bulb ಕೊಟ್ಟಿರೋ ಒಂದು ಸಾಮಾನ್ಯ ಒಂದು ಕವರಿಂಗೋಸ್ಕರವಾಗಿ. ಸಾಮಾನ್ಯ ತುಂಬ ಕವರ್ ಆಗುತ್ತೆ ಇದು ಫ್ಲಡ್ ಲೈಟ್ ಅನ್ನೋದು. ಇದು 35 ವ್ಯಾಟ್ ಇದೆ ಒಂದು flood light, DC flood light ಇದು, ಕರೆಂಟ್ ಇದಲ್ಲ. ಇಲ್ಲಿ ಏನಂತ ಹೇಳಿದ್ರೆ ಈ ಒಂದು ಸಿಸ್ಟಮ್, ಕರೆಂಟ್ ಸಿಸ್ಟಮ್ ಖಾಲಿ ಬೂಡರಿಗೆ ಮಾತ್ರ. ಬೂಡರ್ ಅಂದರೆ ಅದು ಒಂದು ಹೀಟ್ರಿಂಗ್ ಮಾಡುವಂಥ ಸಿಸ್ಟಮ್ ಬರುತ್ತೆ, ಅದಕ್ಕೆ ಮಾತ್ರ ಕರೆಂಟ್ ಯೂಸ್ ಆಗುತ್ತೆ. ಮತ್ತೆಲ್ಲ ಲೈಟ್ ಬೆಳಕಿನ ವ್ಯವಸ್ಥೆಗಳು, ಮೊಬೈಲ್ ಚಾರ್ಜ್ಗಳು ಸಹ ಸೋಲಾರಲ್ಲೇ ವರ್ಕ್ ಆಗುತ್ತೆ. ಆಚೆ ಶೆಡ್ಡಿ ಸಹ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ ಸ್ನೇಹಿತರೆ. ಇದೊಂದು ಮೊದಲನೇ ಶೆಡ್ ಅವರದ್ದು, ಒಂದು ಹಳೆಯ ಶೆಡ್ ಅಂತ ಹೇಳ್ಬೋದು. ತುಂಬ ಒಂದು 5-6 ವರ್ಷ ಹಿಂದೆ ಒಂದು ಶೆಡ್ ಇದು. ಆ ಶೆಡ್ಡಿನ ಕನೆಕ್ಷನ್ ನಾವು ಸೋಲಾರ್ ಸಿಸ್ಟಮನ್ನು ಆ ಕಡೆನೇ ಮಾಡಿ ನೋಡ್ಬೋದು. ನಿಮಗೆ ಗ್ಲ್ಯಾನ್ಸ್ ಆಗಿ ತೋರಿಸ್ತೇನೆ ನೋಡಿ. ಬ್ಯಾಟ್ರಿ ಸೆಟಪ್ ನೋಡಿ ಇಲ್ಲಿ ಇದೆ, ನೀವು ಕಾಣಿಸ್ಬೋದು ನೋಡಿ. ಬ್ಯಾಟ್ರಿ ಸೆಟಪ್ ನೋಡ್ಬೋದು, ಪವರ್ ಸೆಟಪ್. ಹಾಗೆಯೇ ಪ್ಯಾನಲ್ ಸಹ ಹೀಗೆ ಮೇಲ್ಗಡೆ ಬಂದು ನಿಮ್ಮದು ಕನೆಕ್ಟ್ ಆಗಿದೆ, ನಿಮಗೆ ಎಕ್ಸ್ಪ್ಲೇನ್ ಕೊಟ್ಟಿದ್ದೇನೆ ಹಿಂದೆ. ನೋಡಿ, ಈ ಶೆಡ್ಡಿಂದ ಆ ಕಡೆ ಶೆಡ್ ಕನೆಕ್ಷನ್ ಹೋಗುತ್ತೆ DC light ಅನ್ನೋದು. ಅಂದರೆ ಎರಡೂ ಶೆಡ್ಗಳಿಗೆ ಒಂದೇ ಪ್ಯಾನಲ್ ಮುಖಾಂತರ ಕನೆಕ್ಷನ್ ಕೊಟ್ಟಿರುವಂಥದ್ದು. ಅಂದರೆ ಒಂದೇ ಪವರ್ ಸಿಸ್ಟಮಲ್ಲಿ ಎರಡೂ ಶೆಡ್ಡಿಗೆ ನಾವು ಒಂದು ಹೊಸ ಒಂದು ಆಧಾರದಲ್ಲಿ ನಾವು ಫಿಟ್ ಮಾಡೋದು, ತುಂಬ ಹಿಂದೆ ಫಿಟ್ ಮಾಡಿರುವಂಥದ್ದು. ಮೊದಲಿಗೆ ಈ ಶೆಡ್ಡಿಗೆ ನಾವು ಫಿಟ್ ಮಾಡಿರೋದು, ಅದನ್ನೇ ನಾವು ಆ ಶೆಡ್ಡಿಗೆ ಹೊಸ ಶೆಡ್ ಮಾಡುವಾಗ ಆಚೆ ಕನೆಕ್ಷನ್ ಕೊಟ್ಟಿರುವಂಥದ್ದು. ಇದೊಂದು ಸಾಮಾನ್ಯ 5 ವರ್ಷ ಹಿಂದೆ ಫಿಟ್ ಮಾಡಿರೋ ಒಂದು 5 ವರ್ಷ ಹಿಂದೆ ಒಂದು ಬಿಲ್ಡ್ ಮಾಡಿರೋ ಶೆಡ್ ಇದು, ಸ್ವಲ್ಪ ಓಲ್ಡ್ ಶೆಡ್ ಇದು. ಆವಾಗ ಇದಕ್ಕೆ ಫಿಟ್ ಮಾಡಿರುವಂಥದ್ದು. ನೆಕ್ಸ್ಟ್ ಆ ಶೆಡ್ಡಿಗೆ ಅದನ್ನು ಮೂವ್ ಮಾಡಿರುವಂಥದ್ದು. ನೋಡಿ ಇಲ್ಲಿ ನೋಡ್ಬೋದು DC connection cable ನೋಡಿ ಈ ಥರ ಬಂದು ನೋಡ್ಬೋದು ನಿಮಗೆ ಹೀಗೆ ಬಂದಿದೆ. ಹೇಗೆ ಪೈಪ್ ಮುಖಾಂತರ ನೋಡಿ, PVC pipe ಮುಖಾಂತರ ಹೀಗೆ ಪಾಸ್ ಆಗುತ್ತೆ. ಪಾಸ್ ಮಾಡಿದ್ದೇವೆ ನೋಡ್ಬೋದು. ಪಾಸ್ ಮಾಡಿ ಇಲ್ಲೊಂದು ಏನು ಚರಂಡಿ ಇರುತ್ತೆ, ಅದ್ರ ಮುಖಾನವಾಗಿ ಹೀಗೆ ಪಾಸಾಗಿ ಈ ಒಂದು ಇದರಲ್ಲಿ ಪಾಸ್ ಆಗುತ್ತೆ ಒಳಗಡೆ. ಹಾಗೆ ಇಲ್ಲಿ ಕನೆಕ್ಟ್ ಆಗುತ್ತೆ ನೋಡ್ಬೋದು.
ಇಲ್ಲಿ ಸಹ ನೋಡಿ ನಲ್ಲಿ ಸಿಸ್ಟಮ್ ಇದೆ ನೋಡಿ. ಇಲ್ಲಿ DC light connection connect ಆಗುತ್ತೆ ನೋಡ್ಬೋದು. ಇಲ್ಲಿ DC connection cable ಬಂದಿರುವಂಥದ್ದು ಆ ಕಡೆಯಿಂದ ಬಂದಿರುವುದು, ಆ ಶೆಡ್ಡಿಂದ ಈ ಶೆಡ್ಡಿಗೆ ಪಾಸ್ ಮಾಡಿರುವಂಥದ್ದು. ಇದು ಬೇರೆ, ಇದೆಲ್ಲ ಕರೆಂಟಿನ ಬೂಡರ್ ಲೈಟ್ ಸಿಸ್ಟಮ್. ಅಂದರೆ ಬೂಡರ್ ನೋಡಿ, ಅದು ಬೂಡರ್ ಅಂತ ಹೇಳ್ತಾರೆ. ಅಲ್ಲಿ ಒಂದು ತೋರುತ್ತೆ ನೋಡಿ ದೊಡ್ಡದೊಂದು ಆಯತಾಕಾರದ್ದು, ಆ ಲೈಟಿಗೆ ಅದು ಬೂಡರ್ ಅಂತ ಹೇಳ್ತಾರೆ. ಅದರ ಕನೆಕ್ಷನ್ ಇವಲ್ಲ, ಇದು ಕರೆಂಟ್ ಕನೆಕ್ಷನ್. ಇದು ಸೋಲಾರಿಂದ ಒಂದು ಸಪ್ರೇಟ್ ಕನೆಕ್ಷನ್ ನೋಡು, ಸೋಲಾರ್ ಕನೆಕ್ಷನ್. ಇದು ಒಳಗಡೆ ಪಾಸಾಗಿ ಮತ್ತೆ ಲೈಟ್ಗಳು ಮಲಿಗಳಿಂದ ಫಿಟ್ ಮಾಡಿರುವಂಥದ್ದು. ಒಳಗಡೆ ನಿಮಗೆ ಅಷ್ಟನ್ನ ಕೊಡ್ತೇನೆ. ಇಲ್ಲಿ ನೋಡುವ ಸ್ನೇಹಿತರೆ, ಇದು ಸಹ ಸೇಮ್ ಒಂದು 3,500 ಕೋಳಿ ಮರಿಗಳನ್ನು ಬಿಟ್ಟಿರುವಂಥ ನೋಡ್ಬೋದು. ಅದು 10 ದಿನದ ಕೋಳಿ ಮರಿಗಳು ನೋಡ್ಬೋದು. ಒಳ್ಳೆಯ ನಿರ್ವಹಣೆ ಮಾಡ್ಕೊಂಡು ನಮ್ಮ ವಿಶ್ವಾಸಿಗರು, ಒಳ್ಳೆ ಪ್ರಗತಿಪರ ಕೃಷಿಕರು, ಹಾಗೆಯೇ ಒಳ್ಳೆ ಫಾರ್ಮ್ ಹೋಸ್ಟ್ ಆಗಿದ್ದಾರೆ ಅವರು. ನೋಡಿ ಇಲ್ಲಿ ನಿಮಗೆ ಪವರ್ ಸೆಟಪ್ ಇಲ್ಲಿ ಕನೆಕ್ಷನ್ ನಿಮಗೆ ಒಂದು ಬೂಸ್ಟರ್ ಟೈಪಲ್ಲಿ ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಮಾಡಿದ್ದೇವೆ ನಾವಿಲ್ಲಿ. ಅದು ಯಾವ ರೀತಿ ನೀವು ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ ನೋಡಿ. ಇಲ್ಲೊಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಮಾಡಿದೆ ನೋಡಿ, ಇದು ಬೂಸ್ಟರ್ ಟೈಪಲ್ಲಿ ಆಗುತ್ತೆ ಅಂತ ಹೇಳಿದರೆ ಆ ಕಡೆಯಿಂದ ಒಂದು ವೈರಿಂಗ್ ಬರುವಾಗ ಇಲ್ಲಿ ಸ್ವಲ್ಪ ಆ್ಯಮ್ಸ್ ಡ್ರಾಪ್ ಆಗುತ್ತೆ. ಅಂದರೆ ವೋಲ್ಟೇಜ್ ಬರುತ್ತೆ, 13 ವೋಲ್ಟ್ 14 ವೋಲ್ಟ್ ವೋಲ್ಟೇಜ್ ಬರುತ್ತೆ, ಬಟ್ ಆ್ಯಮ್ಸ್ ಒಂದು ಸ್ವಲ್ಪ ಡ್ರಾಪ್ ಆಗುತ್ತೆ. ಅಲ್ಲಿ 20 ಆ್ಯಮ್ಸ್ ಇರುವಂಥ ಇಲ್ಲಿ ಬರುವ ಸಾಮಾನು ಒಂದು 12 ಆ್ಯಮ್ಸ್, ಒಂದು 10 ಆ್ಯಮ್ಸ್ ಆಗುತ್ತೆ, ಒಂದು 12 ಆ್ಯಮ್ಸಿಗೆ ಹೋಗುತ್ತೆ. ಆ್ಯಮ್ಸನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಇದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಮಾಡಿ. ಇದು ನೋಡೋ ಸ್ನೇಹಿತರೆ, ಆ್ಯಂಪ್ ಬೂಸ್ಟಿಂಗ್ ಟೆಕ್ನಿಕ್ ಅಂತ ಹೇಳ್ಬೋದು. ಆ ಕಡೆ ಒಂದು 20 ಆ್ಯಮ್ಸಲ್ಲಿ ಡ್ರಾ ಆಗೋದು ಅಂಥದ್ದು, ಈ ಕಡೆ ಬರುವಾಗ ಸಾಮಾನ್ಯ ವೈರಲ್ಲಿ ಪವರ್ ಲಾಸ್ ಆಗುವ, ಅಂದರೆ ಇಲ್ಲಿ ಒಂದೇ ಸಿಸ್ಟಮಲ್ಲಿ ಮಾಡಿರೋದು. ಇದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಏನಂತ ಹೇಳಿದ್ರೆ ಬ್ಯಾಟ್ರಿ ಸೆಟಪ್ ಒಂದೇ, ಎರಡೂ ಶೆಡ್ಡಿಗೂ ಬ್ಯಾಟ್ರಿ ಸೆಟಪ್ ಒಂದೇ, ಬಟ್ ಲೈಟ್ಗಳನ್ನು ನಾವು ಇನ್ಕ್ರೀಸ್ ಮಾಡಿದ್ದೇವೆ. ಹಾಗಾಗಿ ಏನಾಗುತ್ತೆ, ಬ್ಯಾಟ್ರಿ ಕೆಪಾಸಿಟಿ ಸಾಕು, 150 ಬ್ಯಾಟ್ರಿ ಕೆಪಾಸಿಟಿ ಸಾಕಾಗುತ್ತೆ, ಫುಲ್ ನೈಟ್ ಬ್ಯಾಕಪ್ ಬರುತ್ತೆ. ಎಲ್ಲ ಒಂದು 12 ಲೈಟ್ಗಳು ತುಂಬ ಫುಲ್ ನೈಟ್ ಬ್ಯಾಕಪ್ ಬರುತ್ತೆ, ಬೈಕ್ ಫುಲ್ ನೈಟ್ ರನ್ ಆಗುತ್ತೆ, ಉರಿಯುತ್ತೆ. ಬಟ್ ಏನಾಗುತ್ತೆ ಅಂದರೆ ಈ ಕಡೆ ಬರುವಾಗ ಲೈಟ್ಸ್ಗಳು ಸ್ವಲ್ಪ ಡಿಮ್ ಆಗುತ್ತೆ, ಅಂದರೆ ಆ್ಯಂಪ್ ಡ್ರಾಪ್ ಆಗುತ್ತೆ. ವೋಲ್ಟೇಜ್ ಬರುತ್ತೆ 12 ವೋಲ್ಟು 13, ಫುಲ್ ಚಾರ್ಜಲ್ಲಿ 14.5 ವೋಲ್ಟು ಬರುತ್ತೆ. ಆದರೆ ಆ್ಯಮ್ಸನ್ನು ಡ್ರಾಪ್ ಆಗುತ್ತೆ. ಆ್ಯಮ್ಸ್ ಸಾಮಾನ್ಯ ಅಲ್ಲಿ 20 ಆ್ಯಮ್ಸ್ ಇದೆ, ಇಲ್ಲಿ ಬರುವಾಗ ಒಂದು 12 ಆ್ಯಮ್ಸ್ 10 ಆ್ಯಮ್ಸ್ ಬರುತ್ತೆ. ಮುಂದೆ ಹೋಗ್ತಾ ಮತ್ತೆ ಆ್ಯಮ್ಸ್ ಡ್ರಾಪ್ ಆಗುತ್ತೆ. ಆವಾಗ ಏನಾಗುತ್ತೆ, ಆ್ಯಮ್ಸನ್ನು ಸ್ಟೆಬಿಲಿಟಿ ಮಾಡಲಿಕ್ಕೆ ಒಂದು boosting tank, amps boosting technology ನಾವು ಮಾಡಿದೆ ನೋಡ್ಬೋದು. ಆ್ಯಮ್ಸನ್ನು ಬೂಸ್ಟ್ ಮಾಡುತ್ತೆ ಇದು, ಆ್ಯಮ್ಸನ್ನು ಕರೆಕ್ಟಾಗಿ ಕಾಪಿಟ್ಕೊಳ್ಳುತ್ತೆ, ಒಂದು ಸ್ಟೆಬಿಲಿಟಿ ಇಟ್ಕೊಳ್ಳುತ್ತೆ. ನೋಡಿ ಇದರಲ್ಲಿ ಡಯೋಡ್ ಸಿಸ್ಟಮ್, ಇದು ಪ್ಲಸ್ ನೋಡಿ, ಆ ಕಡೆಯಿಂದ ಬಂದ ಪ್ಲಸ್ಸಿಗೆ ನಾವು ಡಯೋಡನ್ನು ಕನೆಕ್ಟ್ ಮಾಡಿದ್ದೇವೆ. ಇದು 3 ಆ್ಯಮ್ಸ್ನ ಡಯೋಡನ್ನು ಎರಡನ್ನ ಫಿಟ್ ಮಾಡೋದು ನಾವು, ಅದು ಒಂದು 6 ಆ್ಯಮ್ಸನ್ನು ಮಾಡಿದ್ದೇವೆ, 6 ಆ್ಯಂಪನ್ನು ಅಪ್ ಮಾಡಿದ್ದೇವೆ. ಸಾಮಾನ್ಯ 8 ಆ್ಯಮ್ಸ್ ಬಂದರೆ ಮತ್ತೆ 6 ಆ್ಯಂಪ್ ಅಂದರೆ ಸಾಮಾನ್ಯ ಒಂದು 15 ಆ್ಯಮ್ಸ್ 17 ಆ್ಯಮ್ಸಿಗೆ ಅಪ್ ಮಾಡಿರುವಂಥದ್ದು. 3 ಆ್ಯಮ್ಸ್ ಡಯೋಡ್ ಎರಡನ್ನ ಫಿಟ್ ಮಾಡಿದ್ದೇವೆ. ಸ್ವಲ್ಪ ಹೀಟ್ ಇರುತ್ತೆ ನೋಡ್ಬೋದು ಪಾಸಿಂಗ್ ಇರುವಾಗ. ನೆಕ್ಸ್ಟ್ ಏನಂತ ಹೇಳಿದ್ರೆ ಈ ಕಡೆ ಮೈನಸ್ನ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಆ ಕಡೆಯಿಂದ ಆ ಸೈಡಿಂದ ಬಂದರೆ ಇನ್ಪುಟ್ ಕೇಬಲ್ ನೋಡ್ಬೋದು, ಪ್ಲಸ್ ಮತ್ತು ಮೈನಸ್. ಇನ್ನು ಈ ಕಡೆಗೆ ಔಟ್ಪುಟ್ ಹೋಗೋ ಮೈನಸ್ನ ಮೈನಸ್ಸಿಗೆ ಕನೆಕ್ಟ್ ಮಾಡಿ ಹೋಗ್ತೇವೆ. ಹಾಗೆಯೇ ಪ್ಲಸ್ಸನ್ನು ಪ್ಲಸ್ಸಿಗೆ ಕನೆಕ್ಟ್ ಮಾಡಿಕೊಂಡು ಈ ಕಡೆ ಒಂದು ಲೈಟಿಂಗ್ ವೈರಿಂಗ್ ಆಗುತ್ತೆ ನೋಡ್ಬೋದು. DC ಇಲ್ಲೂ ಸಹ ಫುಲ್ DC ಲೈಟಿಂಗೇ ಮಾಡಿರುವಂಥ, AC lighting ಯಾವುದೂ ಇಲ್ಲ, ಎಲ್ಲ DC lighting ಮಾಡಿರುವಂಥದ್ದು ನೋಡ್ಬೋದು. ಇದು ಆ್ಯಂಪ್ ಬೂಸ್ಟಿಂಗ್ ಟೆಕ್ನಿಕ್ ಆಗಿದೆ. ಇದೊಂದು ಟೆಕ್ನಿಕನ್ನು ಆರಾಮಾಗಿ ಯೂಸ್, ಇದು ಟೆಕ್ನಿಕ್ ಯೂಸ್ ಮಾಡುವ ಒಂದು ಮೈನ್ ರೀಸನ್ ಅಂತ ಹೇಳಿದ್ರೆ ಎರಡು ಪವರ್ ಸೆಟಪ್ ಬೇಕಾಗೋದಿಲ್ಲ, ಒಂದೇ ಪವರ್ ಸೆಟಪ್ ಮಾಡ್ಬೋದು. ಇಲ್ಲಾಂದರೆ 150 H ಎರಡು ಹಾಕಬೇಕಾಗುತ್ತೆ ಅಥವಾ 100 H ಎರಡು ಸಿಸ್ಟಮ್ ಮಾಡಬೇಕಾಗುತ್ತೆ. ಬಟ್ ಈ ಥರ ಒಂದು ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ಎರಡು ಸಿಸ್ಟಮ್ ಬದಲಿಗೆ ಒಂದೇ ಸಿಸ್ಟಮಲ್ಲಿ ಅವರಿಗೆ ಪವರ್ ಬ್ಯಾಕಪ್ ಮಾಡಲಿಕ್ಕಾಗುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ, ಈ ಥರ ಆ್ಯಂಪ್ ಬೂಸ್ಟಿಂಗ್ ಟೆಕ್ನಾಲಜಿ ಟೆಕ್ನಿಕನ್ನು ಯೂಸ್ ಮಾಡಿದ್ದೇವೆ. ಇದೊಂದು ಸ್ಟೆಪ್ ಅಪ್ ಮಾಡಿಕೊಡುತ್ತೆ, ಆ್ಯಂಪನ್ನು ಸ್ಟೆಪ್ ಅಪ್ ಮಾಡಿ ಸ್ಟೆಬಿಲಿಟಿನ ಒಂದು ಮೇಂಟೈನ್ ಮಾಡುತ್ತೆ ಅದು. ನೋಡಿ ಇಲ್ಲಿ ಸಹ ನೋಡ್ಬೋದು ನಿಮಗೆ ಒಂದು ಫ್ಲಡ್ ಲೈಟನ್ನು ನಾವು ಫಿಟ್ ಮಾಡಿ ನೋಡ್ಬೋದು. ಇಲ್ಲಿ ಫ್ಲಡ್ ಲೈಟ್ ನೋಡ್ಬೋದು.
ನೋಡಿ, ಈ ಥರ ಒಂದು ಲೈಟ್ ನೋಡ್ಬೋದು, ಫ್ಲಡ್ ಲೈಟ್. ಇಲ್ಲಿ ಸಹ ನಾವು ಬೆಡ್ ಸ್ವಿಚ್ಚನ್ನು ಸಿಸ್ಟಮ್ ಮಾಡಿರುವಂಥದ್ದು. ನೋಡಿ, ಇದು 35 ವ್ಯಾಟ್ ಬರುತ್ತೆ ನೋಡ್ಬೋದು. ನಮ್ಮ ಸರ್ವಿಸ್ ಮೇಂಟೆನೆನ್ಸ್ ಹೋಗು ಹಾಗೆ ಸೇದ ಹೀಗೆ ಸೀದಾ ನೋಡಿ, ಈ ಥರ ನೇರವಾಗಿ ಹೀಗೆ ಹೋಗುತ್ತೆ ಕನೆಕ್ಷನ್ ಅನ್ನೋದು. ಬೆಳಕನ್ನು ಫಿಟ್ ಮಾಡಿ ನೋಡ್ಬೋದು. ಈಗ ಸಹ ಬೆಡ್ ಸ್ವಿಚ್ ಸಿಸ್ಟಮ್ ಮಾಡಿದ್ದೇವೆ. 1.5 ವೈರಿಂಗ್ ಬಂದು ಹಾಗೆ 1 ಸ್ಕ್ವೇರಲ್ಲಿ ಲೈಟಿಂಗಿಗೆ ನಾವು ಕನೆಕ್ಷನ್ ಕೊಟ್ಟಿರುವಂಥ ನೋಡ್ಬೋದು. ಬೆಡ್ ಸ್ವಿಚ್ ಸಿಸ್ಟಮ್ ಶೆಡ್ಗಳಿಗೆ ಬೆಡ್ ಸ್ವಿಚ್ ಸಿಸ್ಟಮ್ ಬೆಟರ್ ಆಗಿರುತ್ತೆ. ಹಿಂದೆ ಹೇಳಿದ ಹಾಗೆ ಒಂದೇ ಕಡೆ ಸ್ವಿಚ್ ಬೋರ್ಡ್ ಮಾಡಿದ್ರೆ ಏನಾಗುತ್ತೆ, ವೈರಿಂಗ್ ತುಂಬಾ ಹೋದವಾಗ ಅವ್ರಿಗೆ ಏನಾಗುತ್ತೆ, ಬ್ಯಾಟ್ರಿಲಿ ಪವರ್ ಲಾಸ್ ಆಗುತ್ತೆ. ಬಟ್ ಈ ಥರ ಮಾಡಿದಾಗ ಪವರ್ ಲಾಸ್ ಅನ್ನೋದು ಆಗೋದಿಲ್ಲ, ಸ್ಟೆಬಿಲಿಟಿ ಬರುತ್ತೆ. ಆ್ಯಂಪ್ ಬೂಸ್ಟ್ ಟೆಕ್ನಾಲಜಿ ನಾವು ವಿಶೇಷವಾಗಿ ಇಲ್ಲಿ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಒಂದು ಬೆಡ್ ಸ್ವಿಚ್ ಸಿಸ್ಟಮ್ ನೋಡಿ, ಸೇಮ್ ಟೈಪ್ ನೋಡ್ಬೋದು. ಇದೆಲ್ಲ ಫೀಡ್ಗಳು ನೋಡ್ಬೋದು, ಒಂದು ಅಂದರೆ ಆಹಾರವನ್ನು ಕೊಡುವಂಥದ್ದು ಕೋಳಿಗಳಿಗೆ. ನೋಡಿ, ಇಲ್ಲಿ ಸಹ ಬೆಡ್ ಸ್ವಿಚ್ ಸಿಸ್ಟಮ್ ಆನ್ ಆಗುತ್ತೆ ನೋಡ್ಬೋದು. 9 ವ್ಯಾಟ್, ಇಲ್ಲೆಲ್ಲ 9 ವ್ಯಾಟ್ನ LED bulb ಇದೆ. DC bulb, solar bulb ಇದು, ಕರೆಂಟ್ ಬಲ್ಪ್ಗಳಲ್ಲ, ಸೋಲಾರ್ ಬಲ್ಪನ್ನು ಫಿಟ್ ಮಾಡಿರುವಂಥದ್ದು. ಫುಲ್ ನೈಟ್ ಬ್ಯಾಕಪ್ ಬರುತ್ತೆ ಇದು, ಸಂಪೂರ್ಣ ಹಗಲು ರಾತ್ರಿ ಇದು ವರ್ಕ್ ಆಗುತ್ತೆ, ಸಂಪೂರ್ಣ ನೈಟ್ ವರ್ಕ್ ಆಗುತ್ತೆ. ನೋಡಿ, ಇಲ್ಲಿ ಸಹ ನೋಡ್ಬೋದು ಬೆಡ್ ಸ್ವಿಚ್ ಸಿಸ್ಟಮ್ ನೋಡ್ಬೋದು. ಈಗ ಲಾಸ್ಟಲ್ಲಿ ನೋಡ್ಬೋದು ಫ್ಲಡ್ ಲೈಟ್ ಇದೆ ನೋಡ್ಬೋದು. ಇದು ಫುಲ್ ಕವರಿಂಗ್ ಆಗುವಂಥ ಒಂದು 35 ವ್ಯಾಟ್ನ ಒಂದು ಫ್ಲಡ್ ಲೈಟ್ ಇದು ನೋಡ್ಬೋದು. ನೋಡಿ, ಇದು ಬೆಡ್ ಸ್ವಿಚ್ ಸಿಸ್ಟಮ್ ಮಾಡಿರುವಂಥದ್ದು ಆನ್ ಆಗುತ್ತೆ ನೋಡು ಲೈಟ್ ಅನ್ನೋದು. ಇದು ನಾವು ಫುಲ್ ಟೆಕ್ನಿಕಲ್ ನೋಡ್ಬೋದು. ಇಲ್ಲಿ ವಿಶೇಷವಾದ ಅಡ್ಜಸ್ಟ್ಮೆಂಟ್ಗಳು ಯಾವುದು ಅಂತ ಹೇಳಿದ್ರೆ, ಒಂದಾಗಿ 240 ವ್ಯಾಟು ಮ್ಯಾಕ್ಸಿಮಮ್ ವ್ಯಾಟೇಜ್ ಇದು UTL ಕಂಪ್ನಿಯಲ್ಲಿ, ಅದನ್ನ ಫಿಟ್ ಮಾಡುವಂಥದ್ದು. ಹಾಗೆ 150 H solar DC special ಬ್ಯಾಟ್ರಿನ fit ಮಾಡಿರುವಂಥದ್ದು. ಹಾಗೆಯೇ ಡಿಜಿಟಲ್ ಚಾರ್ಜ್ ಕೌಂಟರ್ ಫಿಟ್ ಮಾಡಿ MPPT technology. ಹಾಗೆಯೇ ಆ್ಯಂಪ್ ಬೂಸ್ಟಿಂಗ್ ಟೆಕ್ನಾಲಜಿ ಅಂತ ಹೇಳಿದ್ರೆ ಆ ಶೆಡ್ಡಿಂದ ಈ ಶೆಡ್ಡಿಗೆ ಕವರ್ ಕನೆಕ್ಷನ್ ತರುವಾಗ ಮತ್ತು ಆ್ಯಂಪ್ ಲಾಸ್ ಆಗುತ್ತೆ, ಹಾಗೆ ಆ್ಯಂಪ್ ಬೂಸ್ಟಿಂಗ್ ಟೆಕ್ನಾಲಜಿ ಮಾಡಿರುವಂಥದ್ದು. ಮತ್ತು ಎರಡು ಸಿಸ್ಟಮ್ ಬರಲಿ ಒಂದೇ ಸಿಸ್ಟಮಲ್ಲಿ ನಾವು ಎರಡು ಶೆಡ್ಡಿಗೆ ಪವರ್ ಕೊಟ್ಟಿರುವಂಥದ್ದು. ಇದಿಷ್ಟು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ಗಳಿದೆ. ಇದಿಷ್ಟು ನಮ್ಮ ಮಾಹಿತಿಯಾಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.